ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ.
ಬೇಸಿಗೆಯ ಈ ಸೆಕೆಯಲ್ಲಿ Ragi juice ಕುಡಿಯುವುದೇ ಒಂದು ಮಜಾ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ Ragi juice ಮಾಡುವಂತಹ ಒಂದು ಪ್ರೊಸೀಜರ್ ಯಾವ ಥರ ಅಂತ ನೋಡುವ ಸ್ನೇಹಿತರೆ.
ಈಗ ಮಳೆ ಕೂಡ ಬಂತು, ಸ್ವಲ್ಪ ವಾತಾವರಣ ತಂಪಾಗಿ ಉಂಟು. ಬಿಸಿಲು ಇನ್ನೂ ಕೂಡ ಮುಗಿಲಿಲ್ಲ ಸ್ನೇಹಿತರೆ, ಇನ್ನೂ ಕೂಡ ಬಿಸಿಲು ಉಂಟು. ಈ ಬಿಸಿಲಿನ ತಾಪಮಾನಕ್ಕೆ ದೇಹವನ್ನು ತಂಪಾಗಿಸುವಂತಹ ಒಂದು ಉತ್ತಮವಾದಂತಹ ಒಂದು, ಅದರಲ್ಲಿ ಜ್ಯೂಸ್ ಕೂಡ ಮಾಡ್ಬೋದು, ಬೇರೆ ಬೇರೆ ಐಟಮ್ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಅದರಲ್ಲಿ ಕಷಾಯ ಕೂಡ ಮಾಡ್ಬೋದು. ಮಜ್ಜಿಗೆ ಕೂಡ ದೇಹಕ್ಕೆ ತುಂಬ ಒಳ್ಳೆಯದು. ಹಾಗೆ ಮಾತ್ರ ಕ್ಯಾಲ್ಸಿಯಂಗೆ ಕೂಡ ರಾಗಿ ತುಂಬ ಒಳ್ಳೆಯದು. ಹಾಗೇನೆ ರಾಗಿ ದೋಸೆ, ರಾಗಿ ಮಾಲ್ಟ್, ರಾಗಿ ಕಷಾಯ ಇಂಥ ನಾನಾ ಒಂದು ಐಟಮ್ಗಳು ರಾಗಿಯಲ್ಲಿ ಮಾಡ್ಲಿಕ್ಕಾಗ್ತದೆ.
ಹಾಗಾದರೆ ಇನ್ನು ತಡ ಮಾಡದೆ ರಾಗಿ ಜ್ಯೂಸನ್ನು ಮಾಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಈಗ ನಾವು 2 ಗ್ಲಾಸಿನಷ್ಟು ರಾಗಿಯನ್ನು ತಗೊಂಡಿದ್ದೇವೆ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಗೋಡಂಬಿಯನ್ನು ಹಾಕಿದ್ದೇವೆ. ಅದನ್ನು ಸರಿಯಾಗಿ ಒಂದು 3-4 ಸರ್ತಿ ನೀರಿನಲ್ಲಿ ತೊಳಿಬೇಕು ಅದನ್ನು. ಅದರಲ್ಲಿ ತುಂಬ ಕಲರ್ ಮತ್ತು ಕಸ ಎಲ್ಲ ಇರ್ತದೆ. ಒಂದು 3-4 ಸರ್ತಿ ನೀರಿನಲ್ಲಿ ಸರಿಯಾಗಿ ತೊಳೆದು ಅದನ್ನು ಕ್ಲೀನ್ ಮಾಡಿ ಒಂದು 2 ಗಂಟೆಯಷ್ಟು ಅದು ನೆನಿಬೇಕು. ನಾವಿನ್ನು 2 ಗಂಟೆ ಬಿಟ್ಟು ಬರುವ ಸ್ನೇಹಿತರೆ.
ಬೆಳಿಗ್ಗೆ 2 ಗ್ಲಾಸ್ ರಾಗಿ, ಒಂದು 10 ಗೋಡಂಬಿ ನೆನೆ ಹಾಕಿದ್ದೇನೆ ನೀರಲ್ಲಿ. ಅದರಲ್ಲಿ 1 ಗ್ಲಾಸಿನಷ್ಟು ಸಾಧಾರಣ ರಾಗಿಯನ್ನು ಈಗ ರುಬ್ಲಿಕ್ಕೆ ಹಾಕ್ತೇನೆ. ಯಾಕೆ ಅದಕ್ಕೆ ಒಂದು 4-5 ಸ್ಪೂನು ಬೆಲ್ಲ,
ಆರ್ಗ್ಯಾನಿಕ್ ಬೆಲ್ಲ ನಾವು ಮೊದಲೇ ರೆಡಿ ಮಾಡಿಡಬೇಕು ಬೆಲ್ಲವನ್ನು.
ಓಕೆ,
ಬೆಲ್ಲ ಎಷ್ಟು ಪ್ರಮಾಣ ಹಾಕ್ಲಿಕ್ಕೆ? ಒಂದು 2 ಸ್ಪೂನು,
ಒಂದು 4-5 ಸ್ಪೂನು ಒಂದು ಗ್ಲಾಸಿಗೆ. ಸ್ವಲ್ಪ ರುಬ್ಲಿಕ್ಕೆ ನೀರು, ಇದನ್ನು ರುಬ್ಬುವ ಈಗ
ಮಿಕ್ಸಿಗೆ ಹಾಕಿದ ಮೇಲೆ ನಾವು ಅದರ ಹಾಲನ್ನು ಮತ್ತು ಅದರ ರಾಗಿಯದ್ದು ಪುಂಟೆ ಅಂತ ಹೇಳ್ತೇವಲ್ಲ, ಹುಡಿ, ಅದನ್ನು ಬೇರೆ ಬೇರೆ ಮಾಡಬೇಕು. ನಾವು 2 ಗ್ಲಾಸ್ ತಗೊಂಡಿದ್ದೇವೆ. 2 ಗ್ಲಾಸನ್ನು ನಾವು ಎರಡೆರಡು ಸರ್ತಿ ಮಿಕ್ಸಿಗೆ ಹಾಕಿ ಅದನ್ನು ಗ್ರೈಂಡ್ ಮಾಡ್ತಾ ಇದ್ದೇವೆ. ರುಚಿ ಕೂಡ ನಾವು ಸ್ವಲ್ಪ ನೋಡಿಕೊಳ್ಬೇಕು. ರುಚಿ ಕಡಿಮೆ ಆದರೆ ಸ್ವಲ್ಪ ಜಾಸ್ತಿ ಬೆಲ್ಲವನ್ನು ಕೂಡ ನಾವು ಸೇರಿಸಿಕೊಳ್ಬಹುದು. ಸ್ವಲ್ಪ ಉಪ್ಪನ್ನು ಕೂಡ ನಾವು ಇದಕ್ಕೆ ಹಾಕಿಕೊಂಡ್ರೆ ತುಂಬ ಉತ್ತಮ. ಸ್ವಲ್ಪ ಏಲಕ್ಕಿ ಕೂಡ ಹಾಕಿಕೊಳ್ಬೇಕು.
ಬೇಕಾದಷ್ಟು. ಏಲಕ್ಕಿ ಹಾಕಿದ ಕಾರಣ ಭಾರಿ ಪರಿಮಳ ಬರ್ತದೆ.
ಆಹಾ ಹಾ ಹಾ, ಭಾರಿ ಪರಿಮಳ.
ಸ್ವಲ್ಪ ನೀರು ಹಾಕುವ ಇದಕ್ಕೆ.
2 ಗ್ಲಾಸಿನಲ್ಲಿದ್ದ ರಾಗಿಯನ್ನು ಹುಡಿ ಮಾಡಿ ಅದರ ಹಾಲನ್ನು ಬೇರ್ಪಡಿಸಿ ಆಯಿತು. ಆದರೂ ಕೂಡ ಅದರಲ್ಲಿ ಇನ್ನೂ ಕೂಡ ಹಾಲಿನ ಅಂಶ ಇದೆ. ಅದಕ್ಕೆ ಸ್ವಲ್ಪ ನೀರು ಹಾಕಿಕೊಂಡು ನಾವು ಅದನ್ನು ಗ್ರೈಂಡ್ ಮಾಡಿ ಒಂದು 2 ಸರ್ತಿ ಅದರ ಹಾಲನ್ನು ತೆಗಿಬಹುದು. ಆದರೆ ಜಾಸ್ತಿ ನಾವು ಅದನ್ನು ನೀರು ಮಾಡಿದರೆ ಅಷ್ಟೊಂದು ಒಳ್ಳೆಯದಾಗುವುದಿಲ್ಲ. ಅಲ್ಲಿಗೆ Ragi juice ರೆಡಿ ಆಯಿತು ಸ್ನೇಹಿತರೆ. ಜಾಸ್ತಿ ನೀರು ಮಾಡಬೇಡಿ, ಸ್ವಲ್ಪ ದಪ್ಪ ನೀರಲಿ. ಜಾಸ್ತಿ ನೀರು ಸೇರಿಸಿದ್ರೆ ಅಷ್ಟೊಂದು ಟೇಸ್ಟ್ ಇರುವುದಿಲ್ಲ. ಇನ್ನು ಇದನ್ನೊಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿಟ್ಟು ಅಥವಾ ಇದಕ್ಕೆ ಐಸ್ ಹಾಕಿ ಸ್ವಲ್ಪ ಕೋಲ್ಡ್ ಆದರೆ ತುಂಬ ಒಳ್ಳೆಯದಾಗ್ತದೆ. ತುಂಬ ಬಿಸಿಲಿರುವಾಗ, ತುಂಬ ಸೆಕೆ ಇರುವಾಗ ಇದನ್ನು ಕುಡಿಬೇಕು ಸ್ನೇಹಿತರೆ. ಆಹಾ, ದೇಹ ತಂಪಾಗ್ತದೆ. ಹಾಗೆಯೇ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ದೇಹದಲ್ಲಿ ನಿಶಕ್ತಿ, ವೀಕ್ನೆಸ್ ಇದ್ದರೂ ಕೂಡ ಕಡಿಮೆ ಆಗ್ತದೆ. ಇವತ್ತಿನ ವಿಡಿಯೋದಲ್ಲಿ Ragi juice ಮಾಡುವಂತಹ ಒಂದು ಸಣ್ಣ ವಿಧಾನವನ್ನು ನೋಡಿಕೊಂಡು ಬಂದೆವು ಸ್ನೇಹಿತರೆ.
ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಆನ್ ಮಾಡಿ, ಹಾಗೆಯೇ ಲೈಕ್ ಮತ್ತು ಕಮೆಂಟ್ ಮಾಡುವುದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.